ಪ್ರಸ್ತುತ ಈಗ ಸದ್ಯಕ್ಕೆ ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತಹ ಧಾರಾವಾಹಿ ಯಾವ್ದಾದ್ರು ಇದೆ ಅಂದ್ರೆ ಅದುವೇ ರಾಘವೇಂದ್ರ ಮಹಾತ್ಮ ಎಂಬ ಒಂದು ಧಾರಾವಾಹಿ. ತುಂಬಾ ಚೆನ್ನಾಗಿ ಒಂಬತ್ತು ಗಂಟೆಗೆ ಈ ಒಂದು ಧಾರಾವಾಹಿ ಬರ್ತಾ ಇದೆ. ಎಲ್ಲರ ನೆಚ್ಚಿನ ಫೇವರೇಟ್ ಆಗಿದೆ. ಈಗ ಊಟ ಮಾಡುವಂತಹ ಟೈಮ್ ನಲ್ಲಿ ಆಗಿರ್ಬೋದು, ಒಂದು ಒಳ್ಳೆ ಮನೋರಂಜನೆಯ ಜೊತೆಗೆ ದೇವರ ಒಂದು ಧಾರಾವಾಹಿ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ನೋಡುವಂತ ಒಂದು ಧಾರಾವಾಹಿ ಈ ರಾಘವೇಂದ್ರ ಮಹಾತ್ಮೆ. ಪ್ರತಿಯೊಂದು ಪಾತ್ರಗಳನ್ನು ಎಷ್ಟರ ಮಟ್ಟಿಗೆ ಡೀಟೇಲ್ ಆಗಿ ತೋರಿಸಿದ್ದಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಕನಕ ಪಾ ಕನಕಾಚಲರ ಪಾತ್ರವನ್ನ ನೀವು ತಗೊಂಡ್ರೆ ಗೊತ್ತಿರುತ್ತೆ. ಮತ್ತೆ ಲಕ್ಷ್ಮೀ ದೇವಿಯ ಪಾತ್ರ ಆಗಿರ್ಬೋದು, ಕನಕಾಚಲ ಮಕ್ಕಳ ಪಾತ್ರ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪಿಕ್ಚರೈಸೇಷನ್ ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನವೀನ್ ಅವರು, ನವೀನ್ ಕೃಷ್ಣ ತುಂಬಾ ಚೆನ್ನಾಗಿ ನಡೆಸ್ತಾರೆ. ನವೀನ್ ಕೃಷ್ಣ ಅವ್ರು ಯಾರು ಅಂದ್ರೆ ಭೂಮಿಗೆ ಭಗವಂತ ಬಂದ ಭಗವಂತ ಅಂತ ಒಂದು ಧಾರಾವಾಹಿ ಬರ್ತಾ ಇತ್ತಲ್ಲ, ನೋಡಿದ್ದೀರಲ್ಲ. ಸೊ ಅದರಲ್ಲಿ ಹೀರೋ ಪಾತ್ರವನ್ನ ಮಾಡಿದ್ರಲ್ಲ, ಅವರೇ ಈ ಒಂದು ಧಾರಾವಾಹಿಯ ನಿರ್ದೇಶನವನ್ನ ಮಾಡ್ತಿರೋದು, ಜವಾಬ್ದಾರಿಯನ್ನ ತೆಗೆದುಕೊಂಡಿರೋದು. ತುಂಬಾನೇ ಕ್ಲೀನ್ ಆಗಿ ತೋರಿಸಿದ್ದಾರೆ. ಒಂದೊಂದು ಪಾತ್ರದ ಒಂದು ಕತೆ ಆಗಿರ್ಬೋದು, ಎಲ್ಲವೂ ಕೂಡ ಎಳೆ ಎಳೆಯಾಗಿ ತೋರಿಸ್ತಾ ಬರ್ತಾರೆ. ಅದು ಕ್ಲಿಯರ್ ಆಗಿ ಜನರಿಗೆ ಅರ್ಥ ಆಗುತ್ತೆ, ಮತ್ತೆ ಆಳವಾಗಿ ಜನರಿಗೆ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ. ಸೊ ಅಷ್ಟು ಮುಂದೆ ಏನಾಗುತ್ತೆ, ನಾಳೆ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಏನಾಗುತ್ತೆ, ಆ ತರ ಒಂದು ಜನರಿಗೆ ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗಿದೆ. ಸೊ ನೀವು ಆರಂಭದಿಂದ ನೋಡ್ತಾ ಬಂದಿದ್ರೆ ವಿಜಯನಗರ ಸಾಮ್ರಾಜ್ಯ ಏನಾಯ್ತು, ಅಲ್ಲಿ ಪತನವಾಯ್ತು. ಅಂದ್ರೆ ಅಲ್ಲಿ ಬಂದು ಅಟ್ಯಾಕ್ ಅನ್ನ ಮಾಡ್ತಾರೆ. ಸೊ ವಿಜಯನಗರದ ಸಾಮ್ರಾಜ್ಯದಲ್ಲಿ ಇದ್ದಂತ ಕನಕಾಚಲರು ಕುಟುಂಬವನ್ನ ಕಾಪಾಡಿಕೊಳ್ಳುವಂತ ಸಲುವಾಗಿ ಬೇರೆ ಇದಕ್ಕೆ ಬರ್ತಾರೆ. ಅಲ್ಲಿ ಅಳಿಯನ್ನ ಕಳ್ಕೊತಾರೆ. ಸೊ ಅದೆಲ್ಲವೂ ಕೂಡ ನೋಡಿರ್ತೀರಾ. ನಂತರದಲ್ಲಿ ಒಂದು ಮಠಕ್ಕೆ ಬರ್ತಾರೆ. ಸೊ ಅಲ್ಲಿ ಸುರೇಂದ್ರ ತೀರ್ಥರು, ವಿಜೇಂದ್ರ ತೀರ್ಥರು ಎಲ್ಲರೂ ಕೂಡ ಪರಿಚಯ ಆಗ್ತಾರೆ. ನಂತರ ಅಲ್ಲಿ ಮಠದಲ್ಲಿ ಸೇರ್ಕೋತಾರೆ, ಅವರ ಜೊತೆ ಕೆಲಸ ಮಾಡ್ತಾರೆ. ನಂತರ ಇವರ ಕೆಲಸವನ್ನ ನೋಡಿ ಮಠದ ಉಸ್ತುವಾರಿಯ ಒಂದು ಜವಾಬ್ದಾರಿಯನ್ನ ಕೊಡ್ತಾರೆ ಕನಕಾಚಲರಿಗೆ. ಆ ತಿಮ್ಮಣ್ಣ ಭಟ್ಟ ಅಂತ ಮಗ ಆಗಿರ್ಬೋದು, ಸೊ ಮಗಳು, ಎಲ್ಲವೂ ಕೂಡ ಒಂದು ಪಿಕ್ಚರ್ ಇದೆಯಲ್ಲ ಬಹಳನೇ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಮೂಡಿ ಬರ್ತಾ ಇದೆ. ಜನತೆಗೆ ಎಷ್ಟರ ಮಟ್ಟಿಗೆ ಇಷ್ಟ ಆಗ್ಬಿಟ್ಟಿದೆ ಅಂದ್ರೆ ಪ್ರತಿಯೊಂದು ಪಾತ್ರಗಳು ರಿಯಲ್ ಲೈಫ್ ನಲ್ಲಿ ಯಾವ ರೀತಿ ಇದ್ದಾರೆ, ಅವರ ನಿಜವಾದ ಹೆಸರೇನು ತಿಳ್ಕೊಳ್ಳೋಕೆ ಬಹಳಷ್ಟು ಕುತೂಹಲದಿಂದ ಕೂಡ ಜನರು ಕೂಡ ನೋಡ್ತಾ ಇರ್ತಾರೆ. ಇನ್ನ ವಿಜಯೇಂದ್ರ ಅಂತ ಏನಿದೆ ಒಂದು ಪಾತ್ರವನ್ನ ಮಾಡ್ತಾ ಇದ್ದಾರಲ್ಲ, ಸೊ ಅವರು ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಬಾಲ ನಟರು ಮತ್ತೆ ಅವರು ಅದ್ಭುತವಾದ ಭರತನಾಟ್ಯಂ ಡ್ಯಾನ್ಸರ್ Sanjay ಅಂತ. ಸೊ ಅವರನ್ನ ತುಂಬಾ ಒಂದು ಪಾತ್ರವನ್ನು ಕೂಡ ಇಷ್ಟಪಟ್ಟಿದ್ದಾರೆ ಜನರು. ಇನ್ನ ಕನಕಾಚಲರ ಒಂದು ಪಾತ್ರ ಎಲ್ಲರೂ ಕೂಡ ನೋಡಿರ್ತಾರೆ. ಆ ಪಾತ್ರವನ್ನ ನಿಭಾಯಿಸಿರುವಂತವ್ರು ಅದ್ಭುತವಾದಂತ ನಟ Nataraj ಅಂತ. ಸೊ ಇವರು ರಾಮರಾಮರೇ ಆಗಿರ್ಬೋದು, ಸಾಕಷ್ಟು ಸಿನಿಮಾಗಳ ಮೂಲಕ ಹೆಸರುವಾಸಿಯಾದಂತವ್ರು. ಇನ್ನ ಲಕ್ಷ್ಮೀ ದೇವಿ ಅಂತ ಪಾತ್ರ ಅವರು ಕೂಡ ಒಳ್ಳೊಳ್ಳೆ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡಿದ್ದಾರೆ. ಇನ್ನ ತಿಮ್ಮಣ್ಣ ಭಟ್ಟ ಒಂದು ಬಾಲ ಕಲಾವಿದ ಏನ್ ಕಾಣಿಸ್ಕೊಂಡಿದ್ದ, ಆತನ ಹೆಸರು ಶ್ರೇಯಸ್ ಅಂತ, ಆರ್ಯ ಅಂತ, ತುಂಬಾ ಚೆನ್ನಾಗಿ ನಟಿಸಿದ್ರು.
ಇದಕ್ಕೂ ಮುಂಚೆ ರಾಮಸಾರಿ ಧಾರಾವಾಹಿ ಆಗಿರ್ಬೋದು, ಬೇರೆ ಬೇರೆ ಧಾರಾವಾಹಿಗಳಲ್ಲೂ ಸಹ ಬಣ್ಣ ಹಚ್ಚಿದ್ರು. ಇನ್ನ ಈಗ ದೊಡ್ಡ ಬಾಲ ನಟ ಅಂದ್ರೆ ಬಾಲನಟ ಬಳಿಕ ಈಗ ದೊಡ್ಡವರಾಗಿ ಒಂದು ತಿಮ್ಮಣ್ಣ ಭಟ್ಟ ಏನ್ ಪಾತ್ರ ಇದೆ, ಅದು ಅವರ ಹೆಸರು ಯದು ಅಂತ. ಅವರು ಕೂಡ ಮಿಥುನ ರಾಶಿ ಆಗಿರ್ಬೋದು, ಬೇರೆ ಬೇರೆ ಧಾರಾವಾಹಿಗಳಲ್ಲಿ ಮಿಂಚಿದ್ದಾರೆ. ಸೊ ಹೀಗೆ ಪ್ರತಿಯೊಂದು ಪಾತ್ರಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಮತ್ತೆ ಅಷ್ಟೇ ಚೆನ್ನಾಗಿ ಕ್ಲಿಯರ್ ಆಗಿ ತೋರಿಸ್ತಾ ಹೋಗ್ತಾರೆ. ಕಥೆಯು ಕೂಡ ಅಷ್ಟೇ ಬೇಗ ಸಾಗ್ತಾ ಇದೆ. ಈಗ ನೋಡಿದ್ರೆ ಆ ಲಕ್ಷ್ಮೀದೇವಿ ಮತ್ತೆ ಕನಕಾಚಲರ ಒಂದು ಪಾತ್ರವು ಕೂಡ ಅಂತ್ಯ ಆಗಿದೆ. ತಿಮ್ಮಣ್ಣ ಭಟ್ಟಗೆ ಮದುವೆ ಆಗಾಯ್ತು. ಈಗ ರಾಯರ ಆಗಮನವಾಗುತ್ತೆ ಅಂತ ಕೂಡ ಆ ಸುಬೇಂದ್ರ ತೀರ್ಥರು ಕೂಡ ಈಗ ವಿಚಾರವನ್ನು ಕೂಡ ತಿಳಿಸ್ತಾ ಹೋಗ್ತಾರೆ. ಸೊ ಅದನ್ನು ಕೂಡ ಜನತೆ ರಾಯರ ಆಗಮನಕ್ಕಾಗಿ ಎಲ್ಲರೂ ಜನತೆ ಕೂಡ ಕಾಯ್ತಾ ಇರೋದು ನೋಡ್ಬೇಕು. ಸೊ ಯಾವ ರೀತಿ ಇರುತ್ತೆ ರಾಯರ ಆಗಮನ ತಿಳ್ಕೋಬೇಕು ಅಂತ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇಷ್ಟ ಆಗ್ತಿದೆ ಈ ಒಂದು ಧಾರಾವಾಹಿ. ಆರಂಭದಿಂದ ಇವತ್ತಿಗೆ ಗಮನಿಸ್ತಾ ಇರ್ಬೋದು, ಒಂದು ವಾರಗಳ ಮೇಲೇನೆ ಆಗಿದೆ. ಚೆನ್ನಾಗಿ ಧಾರಾವಾಹಿ ಓಡ್ತಾ ಇದೆ. Number one T R P ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಮತ್ತೆ ಇದು ದೇವರ ಧಾರಾವಾಹಿ ಕಾರಣ ಎಲ್ರು ತುಂಬಾನೇ ಭಕ್ತಿಯಿಂದ ನೋಡ್ತಾರೆ. ಮತ್ತೆ ಅವರು ಸಾಕಷ್ಟು ಪುಸ್ತಕಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಓದಿರ್ತಾರಲ್ಲ, ಅದು ರಿಲೇಟ್ ಆಗುತ್ತೆ. ಸೊ ಇದು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಧಾರಾವಾಹಿ. ರಾಘವೇಂದ್ರ ಮಹಾತ್ಮೆ ಯಾವತ್ತೂ ಕೂಡ ಬಂದಿರಲಿಲ್ಲ ಈ ಒಂದು ರಾಯರ ಒಂದು ಹೆಸರಿನಲ್ಲಿ ರಾಯರ ಕಥೆ ಆಗಿರ್ಬೋದು. ಸೊ ಒಂದು ಹೊಸ ಪ್ರಯತ್ನದಲ್ಲೇ ಚೆನ್ನಾಗಿ ಜನರನ್ನ ಸಂಪಾದನೆ ಮಾಡಿದರೆ, ಜನರನ್ನ ಅಂದ್ರೆ ಇಷ್ಟೊಂದು ಜನ ನಂಬಿಕೆ ಆಗಿರ್ಬೋದು, ಪ್ರೀತಿಯನ್ನ ಗಳಿಸ್ಕೊಂಡಿದೆ ಅಂದ್ರೆ ಕಂಪ್ಲೀಟ್ ತಂಡದ ಎಫರ್ಟ್ ಅಂತ ಹೇಳ್ಬೋದು. ಪ್ರತಿದಿನ ಶೂಟಿಂಗ್ ಅನ್ನ ಮಾಡ್ತಾರೆ. ಇದು ಕಂಪ್ಲೀಟ್ ಆಗಿ ಒಂದು ಎಫೆಕ್ಟಿವ್ ಆಗಿರಬೇಕಾಗತ್ತೆ. ಅದು ಎಲ್ಲ ಗ್ರೀನ್ ಸ್ಕ್ರೀನ್ ಉಪಯೋಗಿಸಿ ಒಂದು ಶೂಟಿಂಗ್ ಅನ್ನ ಮಾಡುವಂತದ್ದು ಚೆನ್ನಾಗಿ ಮೂಡಿ ಬರುತ್ತೆ. ಮತ್ತೆ ಅಷ್ಟೇ ಕೆಲಸವೂ ಕೂಡ ಜಾಸ್ತಿ ಇರುತ್ತೆ, ಇದ್ರಲ್ಲಿ ಎಡಿಟಿಂಗ್ ಕೆಲಸ ಆಗಿರ್ಬೋದು ಎಲ್ಲವೂ ಕೂಡ. ಇನ್ನ ಕಥೆಯನ್ನ ಜನರಿಗೆ ಮುಟ್ಟಿಸುವ ಹಾಗೆ ಹೇಳ್ಬೇಕಾಗತ್ತೆ ಅದನ್ನ, ಅದು ಕೂಡ ತುಂಬಾನೇ ಕಷ್ಟ. ಮತ್ತೆ ಮೇಕಪ್ ಆಗಿರ್ಬೋದು, ಹಳೆಯ ವಿಜಯನಗರ ಸಾಮ್ರಾಜ್ಯ ಕಾಲದ ಒಂದು ಮೇಕಪ್ ಅಂದ್ರೆ ತುಂಬಾನೇ ಕಷ್ಟ. ಆಮೇಲೆ ಆ ಅಲ್ಲಿರುವಂತ ಒಂದು ಪುಟ್ಟ ಪುಟ್ಟ ಮಕ್ಕಳು ಅಂದ್ರೆ ಗುರುಕುಲದಲ್ಲಿ ಹೇಳ್ಕೊಡ್ತಾರೆ, ಕಲಿತಾ ಇರ್ತಾರೆ. ಸೊ ಅವರ ಒಂದು ಪಾತ್ರಗಳು ಎಲ್ಲರೂ ಕೂಡ ಅಷ್ಟೇ ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸವನ್ನ ಮಾಡಿದ್ರು. ಮತ್ತೆ ಇಲ್ಲಿ ಒಂದು ಕುತಂತ್ರಿಯ ಒಂದು ಪಾತ್ರವೂ ಕೂಡ ಇತ್ತು. ಸೊ ಅದು ಕನಕಾಚಲರನ್ನ ಸಿಗಾಕ್ಸ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ನಂತರ ಕೊನೆಗೆ ಅವರೇ ಸಿಕ್ಕಿ ಬೀಳ್ತಾರೆ. ಆ ಪಾತ್ರವೂ ಕೂಡ ಚೆನ್ನಾಗಿ ಬಂದಿತ್ತು, ಮೂಡಿ ಬಂದಿತ್ತು. ಈಗ ತಿಮ್ಮಣ್ಣ ಭಟ್ಟ ಮತ್ತೆ ಗೋಪಿಕಾ ಮದುವೆಯು ಸಹ ಆಯ್ತು. ಒಂದು ಎಪಿಸೋಡ್ ಅನ್ನು ಕೂಡ ನೋಡಿರ್ತೀವಿ, ಬಹಳನೇ ಚೆನ್ನಾಗಿ ಕೂಡ ಮೂಡಿ ಬಂತು. ತಿಮ್ಮಣ್ಣ ಭಟ್ಟನ ಒಂದು ಮದುವೆನ ಮಾಡಿದೆ ಈ ಒಂದು ವಿಜೇಂದ್ರರವರು. ಅವರು ವಿಜೇಂದ್ರ ತೀರ್ಥರು ಗೋಪಿಕಾ ಅವರ ತಂದೆ ತಾಯಿಗೆ ಒಪ್ಪಿಸಿ ಮದುವೆನ ಮಾಡ್ತಾರೆ. ಅವಾಗ ಆ ದೊಡ್ಡವರು ಕೂಡ ಆಗೋಯ್ತು. ಮತ್ತೆ ಒಂದು ಗಿಡವನ್ನು ಸಹ ಕೊಟ್ಟಿರ್ತಾರೆ, ಆ ಗಿಡವೂ ಕೂಡ ಬೆಳೆದಾಗಿರುತ್ತೆ. ಸೊ ತಿಮ್ಮಣ್ಣ ಭಟ್ಟ ಮತ್ತೆ ಗೋಪಿಕಾಂಬಗೆ ಮಗು ಕೂಡ ಆಗಿರುತ್ತೆ. ನಂತರದಲ್ಲಿ ಈಗ ದೇವರು ಪ್ರತ್ಯಕ್ಷ ಆಗಿ ನಿನ್ಗೆ ರಾಯರ ಆಗಮನವಾಗುತ್ತೆ ಅಂತ ಒಂದು ಆ ಒಂದು ಮೆಸೇಜ್ ಅನ್ನ ಕೊಡ್ತಾರೆ. ಸೊ ಅದು ಕೂಡ ಬರ್ತಾ ಇದೆ. ಸೊ ಈ ರೀತಿ ಆ ಪ್ರತಿದಿನ ಒಂದೊಂದು ಬದಲಾವಣೆಗಳು, ಒಂದೊಂದು ತಿರುವುಗಳು ಜನರಿಗಂತೂ ಖಂಡಿತವಾಗಿಯೂ ಕೂಡ ಇಷ್ಟ ಆಗ್ತಿದೆ, ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸೊ ನೀವು ಕೂಡ ನೋಡ್ತಾ ಇದ್ದಾರೆ, ನಿಮ್ಗೂ ಕೂಡ ಇಷ್ಟ ಆಗ್ತಿದೆ. ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ. ಎಷ್ಟು ಅಚ್ಚುಕಟ್ಟಾಗಿ ಧಾರಾವಾಹಿ ಬರ್ತಾ ಇದೆ ಅಂದ್ರೆ ನೋಡುಗರಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೊಂದು ಎಫೆಕ್ಟಿವ್ ಆಗಿ ಜನರಿಗೆ ಇಷ್ಟ ಆಗ್ತಾ ಇದೆ. ಸಾಮಾನ್ಯವಾಗಿ ಜನರು ಇಷ್ಟ ಪಡುವಂತದ್ದು ಈ ರೀತಿಯ ಒಂದು ಧಾರಾವಾಹಿಗಳು. ದೇವರ ಧಾರಾವಾಹಿ, ಪೌರಾಣಿಕ ಧಾರಾವಾಹಿ ಅಂದ್ರೆ ಬಹಳ ಜನರಿಗೆ ಇಷ್ಟ. ಯಾಕಂದ್ರೆ ಈಗ ಮಾಮೂಲಿ ಬರ್ತಾ ಇರುವಂತ ಧಾರಾವಾಹಿಗಳು ಯಾವ ರೀತಿ ಇರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತು. ಆದ್ರೆ ಒಂದು ದೇವರ ಧಾರಾವಾಹಿ ಅಂದ್ರೆ ತುಂಬಾನೇ ಭಕ್ತಿ ಇರುತ್ತೆ. ಮತ್ತೆ ಆ ಸೀನಿಯರ್ ಸಿಟಿಸನ್ಸ್ ಇರ್ತಾರಲ್ಲ, ಅವರು ಜಾಸ್ತಿ ನೋಡ್ತಾರೆ. ಮತ್ತೆ ಮಕ್ಕಳಿಗೂ ಕೂಡ ಈ ಒಂದು ಧಾರಾವಾಹಿಯನ್ನ ತೋರಿಸ್ತಾರೆ. ರಾಯರ ಆಗಮನ ಕಾಯ್ತಾ ಇದ್ದಾರೆ ಜನರು ಕೂಡ ಅದನ್ನ ನೋಡ್ಬೇಕು ಅಂತ. ಸೊ ಅದು ಡೀಟೇಲ್ ಇನ್ ಡೆಪ್ತ್ ಆಗಿ ತೋರಿಸ್ತಾ ಹೋಗ್ತಾರೆ. ಇತ್ತೀಚೆಗಷ್ಟೇ ಧಾರಾವಾಹಿ ಸ್ಟಾರ್ಟ್ ಆಗಿರೋದಲ್ಲ, ಸೊ ಹಾಗಾಗಿ ಜನರು ಆ, ತುಂಬಾನೇ ಇಷ್ಟಪಡೋಕೆ ಶುರು ಮಾಡಿದ್ದಾರೆ. ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಕೂಡ ಸಿಗ್ತಾ ಇದೆ ಆ, ಈ ವಾರವೂ ಕೂಡ. ನೀವು ಕೂಡ ಪ್ರತಿದಿನ ನೋಡ್ತಾ ಇದ್ದೀರಾ. ಯಾವ ಪಾತ್ರ ನಿಮಗೆ ಜಾಸ್ತಿ ಇಷ್ಟ ಆಯ್ತು ತಪ್ಪದೆ ಕಮೆಂಟ್ ಮಾಡಿ. ಇನ್ನ ಕನಕಾಚಲರ ಒಂದು ಪಾತ್ರ ಏನ್ ನಿಭಾಯಿಸಿದ್ರು, ಯಂಗ್ ಅಂಡ್ ಎನರ್ಜೆಟಿಕ್ ನಟ, ಒಂದು ವಯಸ್ಸಾದ ಪಾತ್ರ ಆಗಿರ್ಬೋದು, ಆ ರೀತಿಯ ಒಂದು ಎಕ್ಸ್ಪ್ರೆಷನ್ ಕೊಟ್ಟು ನಟಿಸ್ತಾರಲ್ಲ, ಭಾವನೆ ತುಂಬಿ, ತುಂಬಾನೇ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಅದರಲ್ಲೂ ಈ ರೀತಿಯ ಪಾತ್ರವನ್ನ ಮಾಡುವುದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಅದು ಹಳೆಯ ಒಂದು ಸ್ಟೋ ವೇಷವನ್ನು ಧರಿಸ್ಬೇಕಲ್ಲ, ಅದು ಕೂಡ ತುಂಬಾನೇ ಚಾಲೆಂಜಿಂಗ್. ಚೆನ್ನಾಗಿ ಮೂಡಿ ಬಂತು. ಪ್ರತಿಯೊಂದು ಪಾತ್ರಗಳಿಗೂ ಕೂಡ ಒಳ್ಳೆ ಪ್ರಶಂಸೆ ಕೊಟ್ಟಂತಹ ಪಾತ್ರವನ್ನ ಅಚ್ಚುಕಟ್ಟಾಗಿ ಎಲ್ಲಾ ಕಲಾವಿದರು ಕೂಡ ನಡೆಸ್ತಾ ಇದ್ದಾರೆ. ಪ್ರತಿದಿನ ಶೂಟಿಂಗ್ ಕೂಡ ಸಾಗ್ತಾ ಇದೆ. ಜನರಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ. ಒಂಬತ್ತರಿಂದ ಒಂಬತ್ತು ಗಂಟೆಗೆ ಈ ಧಾರಾವಾಹಿ ರಾಘವೇಂದ್ರ ಮಹಾತ್ಮೆ ಅಂತ ಬರ್ತಾ ಇದೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಸುರೇಂದ್ರ ತೀರ್ಥರ ಒಂದು ಪಾತ್ರ ಅಂದ್ರೆ ಮುಖ್ಯ ಅಂದ್ರು ಆ ಮಠದಲ್ಲಿ ಹೆಡ್ ಅಂತಾರಲ್ಲ, ಸೊ ಅವರ ಒಂದು ಪಾತ್ರ ಇದೆಯಲ್ಲ, ತುಂಬಾನೇ ಪ್ರಾಮುಖ್ಯತೆಯನ್ನು ಕೂಡ ಪಡೆದುಕೊಂಡಿದೆ. ಎಲ್ಲರೂ ಕೂಡ ಅವರ ಒಂದು ಪಾತ್ರವನ್ನ ಇಷ್ಟಪಟ್ಟಿದ್ದಾರೆ, ಕೈ ಮುಗಿಯುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ ನಟನೆ ಎಲ್ಲರದು ಕೂಡ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟ ಆಯ್ತು ತಪ್ಪದೆ ಕಮೆಂಟ್ ಮಾಡಿ.